ರಾಜ್ಯದಲ್ಲಿ KPME ನಿಯಮಗಳನ್ನು ಉಲ್ಲಂಘಿಸದಂತೆ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ವಿರುದ್ಧ ಆರೋಗ್ಯ ಇಲಾಖೆ ದಂಡದ ಮೂಲಕ ಬಿಗ್ ಶಾಕ್ ನೀಡಿದೆ. 16 ಸಂಸ್ಥೆಗಳ ವಿರುದ್ಧ ದಂಡಾಸ್ತ್ರ ಪ್ರಯೋಗಿಸಿದ್ದರೆ 2 ಸಂಸ್ಥೆಗಳ ವಿರುದ್ಧ FIR ದಾಖಲಿಸಲಾಗಿದೆ. ಈ ಬಗ್ಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಮಾಹಿತಿ ನೀಡಲಾಗಿದ್ದು, ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ KPME ನಿಯಮಗಳನ್ನು ಉಲ್ಲಂಘನೆ ಮಾಡಿರುವ ಖಾಸಗಿ ವೈದ್ಯಕೀಯ ಸಂಸ್ಥೆಗಳು, ಆಸ್ಪತ್ರೆಗಳು, ಕ್ಲಿನಿಕ್, ಪುನರ್ವಸತಿ ಕೇಂದ್ರಗಳು ಒಟ್ಟು 39 ಪ್ರಕರಣಗಳನ್ನು ಮಂಡಿಸಲಾಗಿತ್ತು. ಸದರಿ ಸಂಸ್ಥೆಗಳಿಗೆ ಜಿಲ್ಲಾಧಿಕಾರಿಗಳು ಈ ಕೆಳಕಂಡ ಕ್ರಮ ಕೈಗೊಳ್ಳಲು ಆದೇಶಿಸಿದ್ದಾರೆ ಎಂದು ತಿಳಿದುಬಂದಿದೆ. KPME ನಿಯಮ ಉಲ್ಲಂಘಿಸಿದ ಕಾರಣಕ್ಕಾಗಿ ಬೆಂಗಳೂರಿನ ಸುಂಕದಕಟ್ಟೆಯಲ್ಲಿನ ಕೀರ್ತನ ಫೌಂಡೇಶನ್ಗೆ ರೂಪಾಯಿ 50,000 ದಂಡವನ್ನು ವಿಧಿಸಲಾಗಿದೆ. HSR ಲೇಔಟ್ನ ಕಾಸ್ಮೆಟಿಕ್ಸ್ ಕ್ಲಿನಿಕ್ಗೆ ರೂಪಾಯಿ 25,000 ದಂಡ ಹಾಕಲಾಗಿದೆ. ಇನ್ನು ಗಿಡ್ಡಕೊಂಡನಹಳ್ಳಿಯಲ್ಲಿ ಅನನ್ಯ ಆಸ್ಪತ್ರೆಗೆ ರೂಪಾಯಿ 50,000, ನೆಲಗದರಹಳ್ಳಿ ಮುಖ್ಯ ರಸ್ತೆಯಲ್ಲಿನ ಸಮೃದ್ಧಿ ಡಯಾಗ್ನೋಸ್ಟಿಕ್ಗೆ 50,000, ಕುರುಬರಹಳ್ಳಿ ಮುಖ್ಯ ರಸ್ತೆಯಲ್ಲಿನ ಲೋಟಾಸ್ ಆಸ್ಪತ್ರೆಗೆ 25,000 ದಂಡವನ್ನು ಹಾಕಲಾಗಿದೆ. ಒಟ್ಟು 16 ಸಂಸ್ಥೆಗಳಿಗೆ KPME ನಿಯಮ ಉಲ್ಲಂಘನೆ ಕಾರಣದಿಂದಾಗಿ ಬರೋಬ್ಬರಿ 7,35,000 ದಂಡವನ್ನು ಆರೋಗ್ಯ ಇಲಾಖೆ ವಿಧಿಸಿದೆ. ಇನ್ನು ಯಲಹಂಕದ ರಾಯಲ್ ಫೈಲ್ಸ್ ಕ್ಲಿನಿಕ್ ಹಾಗೂ ಕೆಆರ್ಪುರಂನಲ್ಲಿ ಶ್ರೀ ಕಾಮಧೇನು ಪಂಚಗವ್ಯ ಚಿಕಿತ್ಸಾಲಯದ ವಿರುದ್ಧ FIR ದಾಖಲಿಸಲು ಡಿಸಿ ಆದೇಶಿಸಿದ್ದಾರೆ. ಬಸವೇಶ್ವರ ನಗರ ಸಮೀಪದ ಸ್ಕಿನ್ ಡಿಸೀಸಸ್ ಡೊಮ್ಯಾರ್ಕೋ ಎನ್ನುವಂತಹ ಸ್ಕಿನ್ ರಿಲೇಟೆಡ್ ಕನ್ಸಲ್ಟೆಂಟ್ ಅನ್ನ ಸೀಸ್ ಮಾಡುವಂತೆ ಆದೇಶಿಸಲಾಗಿದೆ. ರಾಜ್ಯದಲ್ಲಿ KPME ನಿಯಮಗಳನ್ನು ಉಲ್ಲಂಘಿಸದಂತೆ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ವಿರುದ್ಧ ಆರೋಗ್ಯ ಇಲಾಖೆ ದಂಡದ ಮೂಲಕ ಬಿಗ್ ಶಾಕ್ ನೀಡಿದೆ. 16 ಸಂಸ್ಥೆಗಳ ವಿರುದ್ಧ ದಂಡಾಸ್ತ್ರ ಪ್ರಯೋಗಿಸಿದ್ದರೆ 2 ಸಂಸ್ಥೆಗಳ ವಿರುದ್ಧ FIR ದಾಖಲಿಸಲಾಗಿದೆ. ಈ ಬಗ್ಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಮಾಹಿತಿ ನೀಡಲಾಗಿದ್ದು, ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ KPME ನಿಯಮಗಳನ್ನು ಉಲ್ಲಂಘನೆ ಮಾಡಿರುವ ಖಾಸಗಿ ವೈದ್ಯಕೀಯ ಸಂಸ್ಥೆಗಳು, ಆಸ್ಪತ್ರೆಗಳು, ಕ್ಲಿನಿಕ್, ಪುನರ್ವಸತಿ ಕೇಂದ್ರಗಳು ಒಟ್ಟು 39 ಪ್ರಕರಣಗಳನ್ನು ಮಂಡಿಸಲಾಗಿತ್ತು. ಸದರಿ ಸಂಸ್ಥೆಗಳಿಗೆ ಜಿಲ್ಲಾಧಿಕಾರಿಗಳು ಈ ಕೆಳಕಂಡ ಕ್ರಮ ಕೈಗೊಳ್ಳಲು ಆದೇಶಿಸಿದ್ದಾರೆ ಎಂದು ತಿಳಿದುಬಂದಿದೆ. KPME ನಿಯಮ ಉಲ್ಲಂಘಿಸಿದ ಕಾರಣಕ್ಕಾಗಿ ಬೆಂಗಳೂರಿನ ಸುಂಕದಕಟ್ಟೆಯಲ್ಲಿನ ಕೀರ್ತನ ಫೌಂಡೇಶನ್ಗೆ ರೂಪಾಯಿ 50,000 ದಂಡವನ್ನು ವಿಧಿಸಲಾಗಿದೆ. HSR ಲೇಔಟ್ನ ಕಾಸ್ಮೆಟಿಕ್ಸ್ ಕ್ಲಿನಿಕ್ಗೆ ರೂಪಾಯಿ 25,000 ದಂಡ ಹಾಕಲಾಗಿದೆ. ಇನ್ನು ಗಿಡ್ಡಕೊಂಡನಹಳ್ಳಿಯಲ್ಲಿ ಅನನ್ಯ ಆಸ್ಪತ್ರೆಗೆ ರೂಪಾಯಿ 50,000, ನೆಲಗದರಹಳ್ಳಿ ಮುಖ್ಯ ರಸ್ತೆಯಲ್ಲಿನ ಸಮೃದ್ಧಿ ಡಯಾಗ್ನೋಸ್ಟಿಕ್ಗೆ 50,000, ಕುರುಬರಹಳ್ಳಿ ಮುಖ್ಯ ರಸ್ತೆಯಲ್ಲಿನ ಲೋಟಾಸ್ ಆಸ್ಪತ್ರೆಗೆ 25,000 ದಂಡವನ್ನ ಹಾಕಲಾಗಿದೆ. ಒಟ್ಟು 16 ಸಂಸ್ಥೆಗಳಿಗೆ KPME ನಿಯಮ ಉಲ್ಲಂಘನೆ ಕಾರಣದಿಂದಾಗಿ ಬರೋಬ್ಬರಿ 7,35,000 ದಂಡವನ್ನ ಆರೋಗ್ಯ ಇಲಾಖೆ ವಿಧಿಸಿದೆ. ಇನ್ನು ಯಲಹಂಕದ ರಾಯಲ್ ಫೈಲ್ಸ್ ಕ್ಲಿನಿಕ್ ಹಾಗೂ ಕೆಆರ್ಪುರಂನಲ್ಲಿ ಶ್ರೀ ಕಾಮಧೇನು ಪಂಚಗವ್ಯ ಚಿಕಿತ್ಸಾಲಯದ ವಿರುದ್ಧ FIR ದಾಖಲಿಸಲು ಡಿಸಿ ಆದೇಶಿಸಿದ್ದಾರೆ. ಬಸವೇಶ್ವರ ನಗರ ಸಮೀಪದ ಸ್ಕಿನ್ ಡಿಸೀಸಸ್ ಡೊಮ್ಯಾರ್ಕೋ ಎನ್ನುವಂತಹ ಸ್ಕಿನ್ ರಿಲೇಟೆಡ್ ಕನ್ಸಲ್ಟೆಂಟ್ ಅನ್ನ ಸೀಸ್ ಮಾಡುವಂತೆ ಆದೇಶಿಸಲಾಗಿದೆ.